M D ಒಂದು ತಿಂಗಳ ಹಿಂದೆ ಕರ್ನಾಟಕದ ಹೀರೋ, ಒಂದು ರಾತ್ರಿಯಲ್ಲೇ ಫೇಮಸ್ ಆದಂತಹ ಯೂಟ್ಯೂಬರು, ಕನ್ನಡ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಹವಾ ಕ್ರಿಯೇಟ್ ಮಾಡಿದ ಯುವಕ. ಈಗ ನಾವವನ ಹಳೆ ಮ್ಯಾಟ್ರ್ ಆಗಲಿ ಅಥವಾ ಆ ಒಂದು ಕ್ಷೇತ್ರದ ಬಗ್ಗೆ ಮಾತಾಡಿದ್ನಲ್ಲ ಅದ್ರ ಬಗ್ಗೆ ಆಗಲಿ ಅದು ಯಾವುದನ್ನು ಕೂಡ ಹೇಳ್ತಾ ಇಲ್ಲ. ಈ ವಿಷಯ ಇಲ್ಲಿ ನಾನು ಮಾತಾಡೋದು ಕೂಡ ಇಲ್ಲ. ಆದರೆ ವೀಕ್ಷಕರೇ, ಆತ ನೀವಂದ್ಕೊಂಡಂಗೆ ಸಾಮಾನ್ಯದವನಂತೂ ಅಲ್ಲ. ಆತನ ತಲೆಯಲ್ಲಿ ಒಂದು ಅಜೆಂಡಾ ಇದೆ. ಆ ಅಜೆಂಡಾ ಎಂಥದ್ದು ಅನ್ನೋದನ್ನ ನಿಮಗೆ ಅರ್ಥ ಮಾಡಿಸೋ ಪ್ರಯತ್ನವನ್ನ ಇವತ್ತು ಮಾಡ್ತೀನಿ. ವೀಕ್ಷಕರೇ, sameer M D ಈಗ ನಾರ್ಮಲ್ ಯೂಟ್ಯೂಬರ್ ಅಲ್ಲ. ಆತನ ಫಾಲೋವರ್ಸ್ ಈಗ ಬೆಳೆದಿದ್ದಾರೆ. ಆತ ವಿಡಿಯೋ ಹಾಕಿದ ಕೂಡಲೇ ಜೈಕಾರ ಹಾಕೋರು ತುಂಬಾ ಜನ ಇದ್ದಾರೆ. ಒಂದೆರಡು ದಿನದಲ್ಲಿ ಹತ್ತು ಲಕ್ಷ ಜನ ಅವನ ವಿಡಿಯೋ ನೋಡ್ತಾರೆ ಅಂದ್ರೆ ಅದು ಸಾಧಾರಣ ವಿಷಯ ಅಲ್ಲ. sameer M D ಮೇಲೆ ದೊಡ್ಡ ಜವಾಬ್ದಾರಿ ಇದೆ. ಈಗ ಆತ ಯಾವುದೇ ವಿಷಯವನ್ನು ಕೂಡ ಸ್ಟಡಿ ಮಾಡದೆ ಸುಮ್ಮನೆ ಬಂದು ಒಂದೊಳ್ಳೆ ಗ್ರಾಫಿಕ್ಸ್ ಮಾಡಿಕೊಂಡು ಎ ಮಾಡಿಕೊಂಡು ಅವನ ತಲೆಯಲ್ಲಿರುವ ಅಜೆಂಡಾವನ್ನ ಜನರಿಗೆ ತುಂಬೋದಲ್ಲ. ನೀವು ಕೊಡೋ ಒಂದು ತಪ್ಪು ಮಾಹಿತಿ ತುಂಬ ಪ್ರಾಬ್ಲಮ್ ಮಾಡಿಬಿಡುತ್ತೆ, ಜನರ ಹಾದಿ ತಪ್ಪಿಸುತ್ತೆ. ಯಾಕಂದ್ರೆ ನೀವು ಹೇಳೋದೇ ಸತ್ಯ ಅಂತ ಈಗ ಕರ್ನಾಟಕದಲ್ಲಿ ತುಂಬಾ ಜನ ಅಂದ್ಕೊಂಡಿದ್ದಾರೆ. ನಿಮ್ಮ ಜವಾಬ್ದಾರಿ ತುಂಬಾ ಇದೆ sameer M D. So ನಿಮ್ಮ ಅಜೆಂಡಾಗೆ ತಕ್ಕಂತೆ ಸುಳ್ಳುಗಳನ್ನು ಹಬ್ಬಿಸೋ ಕೆಲಸ ಮಾಡಬೇಡಿ. ಸಮೀರ್ ಪಹಲ್ಗಾಮ್ ದಾಳಿಯಾಗಿ ಒಂದು ವಾರ ಆದ್ರೂ ಕೂಡ ಅದರ ಬಗ್ಗೆ ಯಾವುದೇ ವಿಡಿಯೋವನ್ನ ಮಾಡಿರಲಿಲ್ಲ. ಚಿಕ್ಕದಾಗಿ ಒಂದೆರಡು ನಿಮಿಷದ ವಿಡಿಯೋ ಮಾಡಿ ಅದರಲ್ಲಿ ಭಯೋತ್ಪಾದನೆಗೆ ಧರ್ಮ ಇಲ್ಲ ಅನ್ನೋ ಡೈಲಾಗನ್ನ ರಿಪೀಟ್ ಮಾಡ್ತಾನೆ. ಆದರೆ ಅದೇ ವಿಡಿಯೋದಲ್ಲಿ ಲೋಕಲ್ ಮುಸಲ್ಮಾನನೊಬ್ಬ ಅಲ್ಲಿ ಸಹಾಯ ಮಾಡಿದ್ದನ್ನ ಮೆನ್ಷನ್ ಮಾಡಿದ್ದಾನೆ. ಮಜಾ ನೋಡಿ, ಕೊಲ್ಲೋರಿಗೆ ಧರ್ಮ ಇಲ್ಲ, ಸಹಾಯ ಮಾಡಿದ ಒಬ್ಬನಿಗೆ ಮಾತ್ರ ಧರ್ಮ ಇದೆ. ಇದು ಯಾವ ಲಾಜಿಕ್ sameer M D ಅವರ? ಅಂಡ್ ಈಗ ಇಡೀ ಇನ್ಸಿಡೆಂಟ್ ಬಗ್ಗೆ ಇಪ್ಪತ್ತೊಂದು ನಿಮಿಷದ ಒಂದು ಪೂರ್ತಿ ವಿಡಿಯೋವನ್ನ ಮಾಡಿಬಿಟ್ಟಿದ್ದಾನೆ. sameer M D ಇದರ ಬಗ್ಗೆ ಏನ್ ಮಾತಾಡಿರ್ಬೋದು ಅನ್ನೋ ಕುತೂಹಲದಲ್ಲಿ ವಿಡಿಯೋ ನೋಡಿದೆ. ಅಲ್ಲಿ ನೋಡಿದ್ರೆ ಈತ ವಿಡಿಯೋ ಮಾಡಿದ್ದರ ಉದ್ದೇಶವೇ ಬೇರೆ ಅನ್ನೋದು ಸ್ಪಷ್ಟವಾಗಿ ಅರ್ಥ ಆಗುತ್ತೆ. Point number one, Sameer M D ಈ ವಿಡಿಯೋದಲ್ಲಿ ಮೊದಲು ಸರ್ಕಾರದ ಇಂಟೆಲಿಜೆನ್ಸ್ ಬಗ್ಗೆ ಮಾತಾಡ್ತಾನೆ. ಎಸ್, ಅಫ್ಕೋರ್ಸ್ ಈ ಆರೋಪವನ್ನ ಒಪ್ಕೊಳ್ಬೇಕು, ಅದನ್ನ ಬಿಜೆಪಿ ಕೂಡ ಒಪ್ಕೊಂಡಿದೆ. ಜೊತೆಗೆ ಸಮೀರ್ ಅಲ್ಲಿ ಪೊಲೀಸರು ಹಾಗೂ ಸೈನಿಕರು ಇರಲಿಲ್ಲ ಅಂತ ಹೇಳ್ತಾನೆ. ಇಷ್ಟೆಲ್ಲ ಮಾತಾಡೋನು ಜಮ್ಮು ಕಾಶ್ಮೀರದಲ್ಲಿ ಆತುರದಿಂದ ಚುನಾವಣೆಯನ್ನ ಮಾಡಬಾರ್ದಿತ್ತು, ಸ್ವಲ್ಪ ಸಮಯ ಕೇಂದ್ರ ಸರ್ಕಾರದ ಕೈಯಲ್ಲಿ ಜಮ್ಮು ಕಾಶ್ಮೀರ ಇರಬೇಕಿತ್ತು ಅನ್ನೋದನ್ನ ಹೇಳೋದೇ ಇಲ್ಲ ಯಾಕೆ?
ಎರಡನೇದಾಗಿ ಮೋದಿ ಅವರ ಬಗ್ಗೆ ಮಾತಾಡ್ತಾನೆ. ಮೋದಿ ಅವರು ಸೌದಿಯಿಂದ ಬಂದು ಜಮ್ಮು ಕಾಶ್ಮೀರಕ್ಕೆ ಹೋಗ್ಬೇಕಿತ್ತಂತೆ. ಮಿಸ್ಟರ್ ಸಮೀರ್, ಹಂಗೆ ಇದ್ದಕ್ಕಿದ್ದಂಗೆ ಜಮ್ಮು ಕಾಶ್ಮೀರಕ್ಕೆ ಹೋಗೋದಕ್ಕೆ ಅವರೇನ್ ಜಮೀರ್ ಅಹ್ಮದ್ ಖಾನ್ ಅಂದ್ಕೊಂಡ್ರ ಅಥವಾ ನೀವು ಅಂದ್ಕೊಂಡ್ರ? ಪ್ರಧಾನಮಂತ್ರಿಗೆ ಅವರದ್ದೇ ಆದಂತಹ ಒಂದು ಪ್ರೋಟೋಕಾಲ್ ಅನ್ನೋದಿರುತ್ತೆ. ಅದರಲ್ಲೂ ಜಮ್ಮು ಕಾಶ್ಮೀರದಂತಹ ಜಾಗಕ್ಕೆ ಹೆಂಗ್ ಬೇಕೋ ಹಂಗೆ ಯಾವಾಗ ಬೇಕೋ ಆವಾಗ ಹೋಗೋದಕ್ಕೆ ಸಾಧ್ಯ ಇಲ್ಲ. ಸೆಕ್ಯೂರಿಟಿಗೆ ಅಂತ ಒಂದಷ್ಟು ಸೈನಿಕರು ಬರಬೇಕು, ರಸ್ತೆಗಳಲ್ಲಿ ವಾಹನ ಸಂಚಾರ ನಿಲ್ಲಿಸಬೇಕು. ಇಂಥ ಸಮಯದಲ್ಲಿ ಅದನ್ನೆಲ್ಲ ಮಾಡ್ತಾ ಕೂತಿದ್ರೆ ಅದಕ್ಕೂ ನಿಮ್ಮಂಥವ್ರು ಬಂದು ಕತೆ ಹೊಡಿತಾ ಇದ್ರು. ಇಷ್ಟೆಲ್ಲ ಮಾತಾಡೋರಿಗೆ ಒಂದು ಮಿನಿಮಮ್ ಕಾಮನ್ ಸೆನ್ಸ್ ಇದ್ರ ಬಗ್ಗೆ ಇಲ್ವಾಯ್ತಾ? ಅದು ಅಲ್ಲದೆ ಅಲ್ಲಿಗೆ ಗೃಹ ಸಚಿವರಾದ ಅಮಿತ್ ಶಾ ಅವರು ಕೂಡಲೇ ಭೇಟಿ ಕೊಟ್ಟಿದ್ದಾರೆ. ಹಾಗೆ ಸಮೀರ್ ಅವರೇ, ನೀವು ಬೆಳೆದಿರಬಹುದು ನಿಜ, ಆದರೆ ಮೋದಿ ಅವರ ಶೆಡ್ಯೂಲ್ ಮೇಂಟೈನ್ ಮಾಡುವಷ್ಟು ಖಂಡಿತ ಬೆಳೆದಿಲ್ಲ. ಮೂರನೇದು, sameer M D ಇನ್ನೊಂದು ವಿಷಯ ಮಾತಾಡ್ತಾರೆ. ಆ ಎರಡು ಸಾವಿರ ಜನರಲ್ಲಿ ಒಬ್ಬನೇ ಮುಸ್ಲಿಂ ವ್ಯಕ್ತಿ ಸೈಯದ್ ಅದೀಲ್ ಹುಸೇನ್ ಧೈರ್ಯ ತೋರಿ ತನ್ನ ಪ್ರಾಣವನ್ನು ಬಿಟ್ಟ ಅಂತ ಪದೇ ಪದೇ ಸಮೀರ್ ಅದನ್ನ ರಿಪೀಟ್ ಮಾಡ್ತಾನೆ, ಹೊಗಳ್ತಾನೆ. ಹಿಂದೂಗಳೇ, ನೀವು ಬುದ್ಧಿವಂತರೇ ಆಗಿದ್ರೆ ಆತ ಇದನ್ನ ಪದೇ ಪದೇ ಯಾಕೆ ಇಷ್ಟೊಂದು ಒತ್ತಿ ಒತ್ತಿ ಹೇಳ್ತಿದ್ದಾನೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಇನ್ನೊಂದು ವಿಷಯ ಹೇಳ್ತಾರೆ, ಆ ಪಿಕ್ನಿಕ್ ಸ್ಪಾಟ್ನಲ್ಲಿ ಬೇಲ್ಪುರಿ ಮಾರೋರಿದ್ರು, ಪೊಲೀಸರು ಇರಲೇ ಇಲ್ಲ ಅಂತ ಲೆಕ್ಕ ಹಾಕಿ. ಸಮೀರನ ಕಣ್ಣಿಗೆ ಅವತ್ತು ಪ್ರಾಣ ಬಿಟ್ಟಿದ್ದ ಅದಿಲ್ ಕಾಣಿಸಿದ್ದ, ಪೊಲೀಸರು ಇಲ್ಲದೇ ಇದ್ದಿದ್ದೂ ಕಾಣಿಸುತ್ತೆ. ಆದ್ರೆ ಆತನಿಗೆ ಸ್ಥಳೀಯರು ಇಷ್ಟೆಲ್ಲ ಆಗ್ತಾ ಇದ್ದಾಗ ಅಲ್ಲಾಹು ಅಕ್ಬರ್ ಅಂತ ಕೂಗ್ತಾ ಇದ್ದಿದ್ದು ಕಣ್ಣಿಗೆ ಕಾಣಿಸೋದೇ ಇಲ್ಲ.
अल्लाहु अकबर, अल्लाहु अकबर, अल्लाहु अकबर। बैठो।
ಅಲ್ಲದೆ ಸಮೀರ್ ಅವರೇ, ಪದೇ ಪದೇ ಪಾಕಿಸ್ತಾನದಿಂದ ಬಂದ ಭಯೋತ್ಪಾದಕರು ಅಂತ ಹೇಳ್ತಿರಲ್ಲ, ನಿಮಗೆ ಗೊತ್ತಾ ಆ ಭಯೋತ್ಪಾದಕರ ಟೀಮ್ ಲೀಡ್ ಮಾಡಿದ್ದು ಅದಿಲ್ ಅಹಮದ್ ತೋಕರ್. ಈತ ಪಾಕಿಸ್ತಾನದವನಲ್ಲ, ಭಾರತದವನೇ, ಇಲ್ಲಿಯ ಮುಸಲ್ಮಾನನೇ. ಭಾರತದಿಂದ ಪಾಕಿಸ್ತಾನಕ್ಕೆ ಸ್ಟೂಡೆಂಟ್ ವೀಸಾ ತಗೊಂಡು ಹೋಗಿ ಅಲ್ಲಿಂದ ಬಂದೂಕು ಹಿಡಿದು ಬಂದವನು. ಅವರಿಗೆ ಪಕ್ಕಾ ಮಾಹಿತಿ ಕೊಟ್ಟವರು ಭಾರತದ ಮುಸ್ಲಿಮರೇ. ಇನ್ನೊಂದು ತುಂಬಾ ಇಂಪಾರ್ಟೆಂಟ್ ವಿಷಯ, ಪಹಲ್ಗಾಮ್ ದಾಳಿಯ ನಂತರ ಭಾರತ ರಾಜತಾಂತ್ರಿಕ ನಿರ್ಧಾರಗಳನ್ನ ಒಂದಷ್ಟು ತೆಗೆದುಕೊಳ್ತು. ಎಲ್ಲರೂ ಸರ್ಕಾರವನ್ನ ಹೊಗಳಿದ್ರು. ಆದರೆ ನಮ್ಮ ಮುಗ್ಧ ಸಾರ್ವಜನಿಕರಿಗೆ ಸಿಂಧೂ ನದಿಯ ಒಪ್ಪಂದದ ಬಗ್ಗೆ ಗೊತ್ತೇ ಇಲ್ಲ ಅಂತ ಸಮೀರ್ ಹೇಳ್ತಾನೆ. ಎಸ್, ಅದೇ ಜನರ ಮುಗ್ಧತೆಯನ್ನ ಇವತ್ತು ಬಂಡವಾಳ ಮಾಡಿಕೊಂಡು ಯಾಮಾರಿಸ್ತಾ ಇರೋದು ಈತ.
ಈ ವಿಡಿಯೋದಲ್ಲಿ ಈತನ ಉದ್ದೇಶ ಮೋದಿಯವರ ವಿರುದ್ಧ ಹಿಂದೂಗಳನ್ನ ಎತ್ಕಟ್ಟೋದು. ಇದು ಸ್ಪಷ್ಟವಾಗಿ ಕಾಣಿಸುತ್ತೆ. ಮೊದಲಿಂದಲೂ ವಿಡಿಯೋದಲ್ಲಿ ಅದನ್ನೇ ಮಾಡ್ಕೊಂಡು ಬಂದಿದ್ದಾನೆ. sameer M D ಹೇಳದಂತೆ ಸಾಮಾನ್ಯ ಜನರಿಗೆ ಈ ವಿಷಯ ಗೊತ್ತಿಲ್ಲದೆ ಇರಬಹುದು, ಆದ್ರೆ ಈ ಮನುಷ್ಯ ಅವರನ್ನೇ ಡೈವರ್ಟ್ ಮಾಡೋ ಪ್ರಯತ್ನ ಮಾಡ್ತಿದ್ದಾರೆ. ಸಿಂಧೂ ನದಿ ಒಪ್ಪಂದದ ಬಗ್ಗೆ ಎಲ್ಲವನ್ನ ನೀಟಾಗಿ ಹೇಳ್ತಾರೆ, ಆದ್ರೆ ಭಾರತ ಸಿಂಧೂ ನದಿ ನೀರನ್ನ ತಡೆಯೋದಕ್ಕೆ ಸಾಧ್ಯ ಇಲ್ಲ, ಸಿಂಧೂ ನದಿಗೆ ಭಾರತ ಡ್ಯಾಮ್ ಕಟ್ಟೇ ಇಲ್ಲ ಅಂತ ಕೂಡ ಹೇಳ್ತಾನೆ. ಮಿಸ್ಟರ್ sameer M D ಅವರೇ, ಭಾರತ ಸರ್ಕಾರ ಸಿಂಧೂ ನದಿ ಒಪ್ಪಂದವನ್ನ ಮುರಿದಿದ್ದೇವೆ ಅನ್ನೋದಾಗಿ ಪ್ರೆಸ್ ಮೀಟ್ ಮಾಡಿ ಹೇಳಿದೆ.
The seriousness of this terrorist attack, the C C S decided upon the following measures. One. The Indus Waters Treaty of nineteen sixty will be held in abeyance with immediate effect until Pakistan credibly and irrevocably abjures its support for cross-border terrorism.
ಆದರೆ ಅವರೆಲ್ಲೂ ಕೂಡ ಸಿಂಧೂ ನದಿ ನೀರನ್ನ ನಿಲ್ಲಿಸಿದ್ದೇವೆ ಅಂತ ಹೇಳಿಲ್ಲ. ಹೇಳಿದ್ದಿದ್ರೆ ತೋರಿಸಿ ನೋಡೋಣ. ಫಸ್ಟ್ ಆಫ್ ಆಲ್ ನಿಮಗೂ ಅದ್ರ ಬಗ್ಗೆ ಕನ್ಫ್ಯೂಷನ್ ಇದ್ರೆ ಒಂದು ಸಲ ಸಿಂಧೂ ನದಿ ಒಪ್ಪಂದ ಅಂದ್ರೇನು ಅನ್ನೋದನ್ನ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಸಾವಿರದ ಒಂಬೈನೂರ ಅರವತ್ತು ಭಾರತ ಹಾಗೂ ಪಾಕಿಸ್ತಾನದ ನಡುವೆ ವರ್ಲ್ಡ್ ಬ್ಯಾಂಕ್ನಲ್ಲಿ ಒಂದು ಒಪ್ಪಂದ ಆಗುತ್ತೆ. ಅವತ್ತು ಪ್ರಧಾನಿ ಜವಾಹರ್ಲಾಲ್ ನೆಹರು ಹಾಗೂ ಅವತ್ತಿನ ಪಾಕ್ ಪ್ರಧಾನಿ ನಡುವೆ ಈ ಒಪ್ಪಂದ ಆಗುತ್ತೆ. ಆ ಒಪ್ಪಂದಕ್ಕೆ ಸಹಿ ಹಾಕ್ತಾರೆ ಇಬ್ರು. ಭಾರತದ ಹಿಮಾಲಯದ ತಪ್ಪಲಿನಿಂದ ಪಾಕಿಸ್ತಾನಕ್ಕೆ ಆರು ನದಿಗಳು ಹರಿಯುತ್ತೆ. ಅದರಲ್ಲಿ ಮೂರು ನದಿಗಳು ಪಶ್ಚಿಮ ಉಪನದಿಗಳು ಅಂತ ಕರೆಯಲಾಗುತ್ತೆ. ಅದರ ಹೆಸರು ಸಿಂಧೂ, ಝೇಲಂ ಮತ್ತು ಚಿನಾಬ್. ಉಳಿದ ಮೂರು ನದಿಗಳಾದ ಸಟ್ಲೇಜ್, ರಾವಿ ಮತ್ತು ಬಿಯಾಸ್ ಇವುಗಳನ್ನ ಪೂರ್ವ ನದಿಗಳು ಅಂತ ಕರೆಯಲಾಗುತ್ತೆ. ಈ ಎಲ್ಲ ನದಿಗಳು ಭಾರತದಲ್ಲಿ ಹುಟ್ಟಿ ಇಲ್ಲಿಂದ ಸ್ವಲ್ಪ ದೂರ ಹರಿದು ನಂತರ ಪಾಕಿಸ್ತಾನದ ಮೂಲಕ ಅರಬ್ಬಿ ಸಮುದ್ರವನ್ನು ಸೇರ್ಕೊಳ್ಳುತ್ತೆ. ನ್ಯಾಯವಾಗಿ ಭಾರತಕ್ಕೆ ಈ ಆರೂ ನದಿಗಳ ಮೇಲೆ ಹಕ್ಕಿತ್ತು. ನಾವು ಬಳಸ್ಕೊಂಡು ಕೊನೆಗೆ ಮಿಕ್ಕ ನೀರನ್ನ ಪಾಕಿಸ್ತಾನಕ್ಕೆ ಬಿಡಬಹುದಿತ್ತು. ಆದರೆ ಅವತ್ತು ಇಂಡಿಯಾ ಹಾಗೂ ಪಾಕಿಸ್ತಾನದ ನಡುವೆ ಒಂದು ಒಪ್ಪಂದ ಆಗುತ್ತೆ. ಪಶ್ಚಿಮ ಉಪನದಿಗಳು ಪಾಕಿಸ್ತಾನಕ್ಕೆ ಮತ್ತು ಉಳಿದ ಮೂರು ಪೂರ್ವ ಉಪನದಿಗಳಾದ ಸಟ್ಲೇಜ್, ರಾವಿ ಮತ್ತು ಬಿಯಾಸ್ ಭಾರತಕ್ಕೆ ಅಂತ ಒಪ್ಪಂದವನ್ನು ಮಾಡಿಕೊಂಡ್ರು. ಇದನ್ನೇ ಇಂಡಸ್ ವಾಟರ್ ಟ್ರೀಟಿ ಅಂತ ಕರೀತಾರೆ. sameer M D ಅವರೇ, ಇಂಡಸ್ ವಾಟರ್ ಟ್ರೀಟಿ ಅಂದ್ರೆ ಕೇವಲ ಸಿಂಧೂ ನದಿಗಷ್ಟೇ ಸಂಬಂಧಪಟ್ಟಿದ್ದಲ್ಲ, ಅದರ ಉಪನದಿಗಳಿಗೂ ಕೂಡ ಸಂಬಂಧಿಸಿದ್ದು. ಜನರನ್ನ ಕನ್ಫ್ಯೂಸ್ ಮಾಡಬೇಡಿ. ಸೊ ಇಂಡಸ್ ವಾಟರ್ ಟ್ರೀಟಿ ಮುರಿದು ನೀರು ನಿಲ್ಲಿಸಿದ್ದೇವೆ ಅಂದ್ರೆ ಅದು ಕೇವಲ ಸಿಂಧೂ ನದಿಯಿಂದ ಆಗ್ಬೇಕಂತಿಲ್ಲ. ಇಷ್ಟೂ ಕಾಮನ್ ಸೆನ್ಸ್ ಇಲ್ಲದೆ ಅದು ಹೇಗೆ ವಿಡಿಯೋ ಮಾಡಿದ್ರಿ ನೀವು?
ಆ್ಯಂಡ್ ಸಿಂಧೂ ನದಿ ಒಪ್ಪಂದ ಅಂದರೆ ಬರೀ ನೀರು ಬಿಡೋದು ತಡೆಯೋದು ಅಷ್ಟೇ ಅಲ್ಲ, ನೀರು ಬಿಡುವ ಮುನ್ನ ಪಾಕಿಸ್ತಾನಕ್ಕೆ ಮಾಹಿತಿ ಕೊಟ್ಟು ಬಿಡಬೇಕು ಅನ್ನೋ ಅಂಶ ಕೂಡ ಆ ಒಪ್ಪಂದದಲ್ಲಿದೆ. ಆದರೆ ಭಾರತ ಝೇಲಂ ಹಾಗೂ ಚಿನಾಬ್ ನದಿ ನೀರನ್ನ ಯಾವುದೇ ಮಾಹಿತಿ ಕೊಡದೆ ತಡೀತಾರೆ. ನಂತರ ಮಾಹಿತಿ ಕೊಡದೇನೆ ಏಕಾಏಕಿ ನೀರು ಬಿಡ್ತಾರೆ. ಯಾಕೆ ಗೊತ್ತಾ? ಪಾಕಿಸ್ತಾನರ ರೈತರು ಬೆಳೆದಂತಹ ಬೆಳೆ ನಾಶ ಮಾಡೋ ಸಲುವಾಗಿ. ಇದೊಂಥರ ವಾಟರ್ ಬಂಬ್. ಇಲ್ಲಿ ಇನ್ನೊಂದು ಡೌಟು, ಸಮೀರ್ ಮಾತಾಡ್ತಿರೋದು ಭಾರತದ ಪರವ ಅಥವಾ ಪಾಕಿಸ್ತಾನದ ಪರವ? ಇವನು ಹೇಳ್ತಾ ಇರೋದು ಹೇಗಿದೆ ಅಂದ್ರೆ, ಭಾರತದಿಂದ ಪಾಕಿಸ್ತಾನಕ್ಕೆ ಏನೂ ಮಾಡ್ಕೊಳಕ್ಕಾಗ್ಲಿಲ್ಲ, ಅವ್ರ ಕೂದಲು ಕೀಳೋಕ್ಕಾಗಿಲ್ಲ, ಹೀಗೆ ಅನ್ನಿಸ್ತಾ ಇರೋದು. ನನಗೆ ಆಶ್ಚರ್ಯ ಅನ್ಸೋದೇನ್ ಗೊತ್ತಾ, ಪಾಕಿಸ್ತಾನದ ಮಾಜಿ ಪ್ರಧಾನಿಯ ಮಗ ಬಿಲ್ವಾಲ್ ಭುಟ್ಟೋ ನೀರು ಬಿಡದೆ ಇದ್ರೆ ರಕ್ತ ಹರಿಸ್ತೀವಿ ಅಂತ ಹೇಳ್ತಾನೆ. ಅವನೇನು ಸುಮ್ಮನೆ ಮಾಡೋ ಕೆಲಸ ಇಲ್ಲದೆ ಅದನ್ನು ಹೇಳಿದ್ನ?
भारत को कहना चाहूंगा कि सिंधु हमारा है और सिंधु हमारा रहेगा। या इस दरिया से हमारा पानी बहेगा या उनका खून बहेगा।
ಪಾಕಿಸ್ತಾನದವರೇ ನಮಗೆ ತೊಂದರೆ ಆಗ್ತಿದೆ, ನೀರಿಲ್ಲ ಅಂತ ಹೇಳ್ತಾರೆ. ಆದ್ರೆ ಸಮೀರ್ ಮಾತ್ರ ಪಾಕ್ಗೆ ಏನೂ ತೊಂದರೆ ಆಗಿಲ್ಲ ಅಂತಾನೆ. ಎಂಥ ದೇಶ ಪ್ರೇಮಿ ಸಮೀರ್! ಈಗಲೂ ಹೊಡಿರಿ ಚಪ್ಪಾಳೆ. ಸಮೀರ್ ಮನಸ್ಥಿತಿ ಹೇಗಿದೆ ನೋಡಿ. ಮೋದಿ ಸರ್ಕಾರದ್ದು ತಪ್ಪು ತಪ್ಪು ಅನ್ನೋದನ್ನ ಪದೇ ಪದೇ ಜನರ ಕಿವಿಗೆ ಊದ್ತಾನೆ. ಆದರೆ ಯಾವತ್ತೂ ಕೂಡ ನೆಹರು ಅವರು ಮಾಡಿದ್ದು ತಪ್ಪು ಅಂತ ಎಲ್ಲೂ ಹೇಳೋದಿಲ್ಲ. ಕಾಪಾಡಿದ ಮುಸ್ಲಿಂ ಜಮ್ಮು ಕಾಶ್ಮೀರದವನು ಅಂತಾನೆ, ಅದೇ ಕೊಂದವನು ಕೂಡ ಜಮ್ಮು ಕಾಶ್ಮೀರದವನು ಅಂತ ಹೇಳೋದಿಲ್ಲ. ಅಂದ್ರೆ ಈತನ ಅಜೆಂಡಾ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಕತೆ ಹೇಳಿದ್ದೆಲ್ಲ ಸತ್ಯ ಆಗೋದಿಲ್ಲ. ಇವತ್ತು ಪಾಕಿಸ್ತಾನವನ್ನ ಎದುರಿಸೋದಕ್ಕೆ ಮೋದಿ ಸರ್ಕಾರ ಇಷ್ಟೆಲ್ಲ ಮಾಡ್ತಿದೆ. ಇಂಡಸ್ ವಾಟರ್ ಟ್ರೀಟಿ ಬಗ್ಗೆ ಮಾತಾಡ್ತಿದ್ದಾನೆ. ಇದೇ ಎರಡು ತಿಂಗಳ ಹಿಂದೆ ರಾವಿ ನದಿಗೆ ಅಣೆಕಟ್ಟು ಕಟ್ಟಿ ಸಂಪೂರ್ಣ ನದಿ ನೀರನ್ನ ಭಾರತವೇ ಬಳಸ್ಕೊಳ್ಳೋ ಹಾಗೆ ಮಾಡಿದ್ದು ಮೋದಿಜಿ. ಅದನ್ನ ಒಂದು ಕಡೆ ಕೂಡ ಮೆನ್ಷನ್ ಮಾಡಿದ್ದಾನ? ಇಲ್ಲ. ಮಿಸ್ಟರ್ sameer M D, ಇಂಥ ಸಮಯದಲ್ಲಿ ಸರ್ಕಾರದ ಜೊತೆ ಇರೋದು ಎಲ್ಲರ ಕರ್ತವ್ಯ. ಅದನ್ನ ಬಿಟ್ಟು ಇಂಟೆಲಿಜೆನ್ಸ್ ಫೇಲ್ವರ್ ಅಂತಿರಲ್ಲ. ಇದೇ ಕರ್ನಾಟಕದಲ್ಲಿ ಪೊಲೀಸ್ ವಾಹನದ ಮೇಲೆ ಉದಯಗಿರಿಯಲ್ಲಿ ದಾಳಿ ಮಾಡಿದ್ರಲ್ಲ, ಅದೇನು ಇಂಟೆಲಿಜೆನ್ಸ್ ಫೇಲ್ವರ್ ಅಲ್ವಾ? ಅದನ್ಯಾಕೆ ತಡಿಲಿಲ್ಲ ಅಂತ ಸಿದ್ದರಾಮಯ್ಯ ಅವರನ್ನ ಪ್ರಶ್ನೆ ಮಾಡಬೇಕಿತ್ತು. ಯಾಕೆ ಅವರು ಹಿಂದೂ ಅಲ್ಲ ಅನ್ನೋ ಕಾರಣಕ್ಕೆ ವಿಡಿಯೋ ಮಾಡಲಿಲ್ವೇ? ವೀಕ್ಷಕರೇ, ನಾನು ಹೇಳೋದಿಷ್ಟೇ, ಇವರ ವಿಡಿಯೋಗಳನ್ನು ಬ್ಲೈಂಡ್ ಆಗಿ ನಂಬೋ ಮೊದಲು ಇವರ ಉದ್ದೇಶ ಏನು, ವಿಡಿಯೋದಲ್ಲಿ ಏನು ಹೇಳೋದಕ್ಕೆ ಹೊರಟಿದ್ದಾರೆ, ಇದನ್ನ ಅರ್ಥ ಮಾಡ್ಕೊಳ್ಳಿ.